ಅತ್ತೆಗೆ ಸ್ತ್ರೀ ಹತ್ಯವೋ ತತ್ತೋದಿ ಅತ್ತೆಗೆ ಸ್ತ್ರೀ ಹತ್ಯವೋ ಅತ್ತೆ ಅತ್ತೆಗೆ ಅತ್ತೆಗೆ ಸ್ತ್ರೀ ಹತ್ಯವೋ ಸ್ತ್ರೀ ಹತ್ಯವೋ ಸ್ತ್ರೀ ಹತ್ಯವೋ ಸ್ತ್ರೀ ಹತ್ಯವೋ ಮಾಳ್ಬರೆ ಹೇ ಸುತ್ತಿದೆ ಮನ ಸತ್ಯವೋ ಮಾಳ್ಬರೆ ಹೇ ಸುತ್ತಿದೆ ಹೇ ಸುತ್ತಿದೆ ಹೇ ಸುತ್ತಿದೆ ಮನ ಸತ್ಯವೋ ಅತ್ತೆಗೆ ಸ್ತ್ರೀ ಹತ್ಯವೋ ಸ್ತ್ರೀ ಹತ್ಯವೋ ಮಾಳ್ಬರೆ ಹೇ ಸುತ್ತಿದೆ ಹೇ ಸುತ್ತಿದೆ ಹೇ ಸುತ್ತಿದೆ ಮನ ಸತ್ಯವು ಹೇ ಸುತ್ತಿದೆ ಮನ ಸತ್ಯವು.
ಏನತ್ತೆ? ಹೌದತ್ತೆ.
ಆ ಮತ್ತ ಕಾಶಿನಿಯರೋ ಉತ್ತಮೇ ಮತ್ತ ಕಾಶಿನಿಯರೋ ಮತ್ತ ಕಾಶಿನಿಯರು ಮತ್ತ ಕಾಶಿನಿಯರೋ ಉತ್ತಮೇ ಮತ್ತ ಕಾಶಿನಿಯರೋ ಮತ್ತ ಕಾಶಿನಿಯರು ಮತ್ತ ಕಾಶಿನಿಯರು ಉತ್ತಮೇ ಗೈದ ಮಹತ್ತಾದ ದುಷ್ಕೃತವು
ಅತ್ತೆ
ಗೈದ ಮಹತ್ತಾದ ದುಷ್ಕೃತವು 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 ಏನ್ ಪಥ್ಯವು ಏನ್ ಪಥ್ಯವೋ ಮಹತ್ತಾದ ದುಷ್ಕೃತವೋ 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 ಏನ್ ಪಥ್ಯವೋ. ಮತ್ತ ಕಾಸಿನಿಯರೊಳುತ್ತ ಮೆಗೈದ ಮಹತ್ತಾದ ದುಷ್ಕೃತ್ಯವು ಏನ್ ಪಥ್ಯವೋ ದುಷ್ಕೃತವೋ ಏನ್ ಪಥ್ಯವೋ ಅತೇ. ಮತ್ತ ಗಾಜಿನಿಯರುಳು ಉತ್ತಮೇ ಗೈದ ಮಹತ್ತಾದ ದುಷ್ಕೃತ್ಯವು ಮಹತ್ತಾದ ದುಷ್ಕೃತ್ಯವು ಏನ್ ಪಥ್ಯವೋ ಏನ್ ಪಥ್ಯವು ಅತಿ. ಆ ಆ ಅತ್ತೆಗೆ ತ್ರಿಹತ್ಯವು ಮತ್ತಗ ಜನಿಯಳು ಗೈದ ಮಹತ್ತಾದ ದುಷ್ಕೃತ್ಯವೋ ಏನ್ ಪದ್ಯವೋ? ಅತ್ತೆ ಅತ್ತೆಗೆ ಸ್ತ್ರೀ ಹತ್ಯವೋ? ಅತ್ತೆಗೆ ಸ್ತ್ರೀ ಹತ್ಯವೋ ಮಾಡುವರೇ ಏ ಗೊತ್ತಿದೆ ಮನ ಸತ್ಯವೋ?
ಓ ಅತ್ತೆ
ಓ ಬಂದವ ಯಾರು? ಒಳೆಯ Manmatha.
Manmatha. ಹೌದೌದು ಅತ್ತೆ, ನಿನ್ನನ್ನ ಈ ಹೊತ್ತು ಈ ರೀತಿಯಾಗಿ ಕಾಣ್ತೇನೆ ಅಂತ ಇದುವರೆಗೆ ನಾನು ಕನಸಿನಲ್ಲಿ ಎಣಿಸಿದವಲ್ಲ.
ಹಾ ಹಾ ಹ್ಮ್ ನನಗೂ ಗೊತ್ತಿರಲಿಲ್ಲ ನೀನು ಈ ರೀತಿ ಬರ್ತಿ, ನೀನು ಇಲ್ಲೆಲ್ಲ ಬರ್ತಿ, ಹೀಗೆ ಬರ್ತಿ.
ಹ, ನೀನು ಇಲ್ಲೆಲ್ಲ ಬರ್ತೀಯ ಅಂತ ಗೊತ್ತಿರಲಿಲ್ಲ, ನಾನು ಕೇಳಿದ್ದು ಇಲ್ಲ.
ಸರಿ. ಹಾ ಹಾ
ಹಾಗಂತ ನಾನು ಯುದ್ಧರಂಗಕ್ಕೆಲ್ಲ ಹೋಗಿದ್ದುಂಟಪ್ಪ.
ಅಲ್ಲ, ನೀನು ಹೋಗಿದ್ದಿ.
ಹೌದು, ಅದು ನೀನು ಬಂದದ್ದು ಕೇಳಲಿಲ್ವಲ್ಲ,
ಹೌದೌದು. ಆದ್ರೆ ಅತ್ತೆಗೆ ಅಳಿಯನಿಗೆ ಯುದ್ಧ ಆದದ್ದಿಲ್ಲ.
ಅದಿಲ್ವೇ ಇಲ್ಲ.
ಹ್ಮ್
ಹಾಗಾಗಿ ನಿನ್ನನ್ನು ಎದುರಾಗ್ತಾ ಇರುವುದು ಇದೇ ಮೊದಲು.
ಹೌದೌದು.
ಅತ್ತೆ, ಆಶ್ಚರ್ಯ ಆಗಿ ಹೋಯಿತು.
ಓ ಯಾವುದು?
ನೀವು ಯುದ್ಧರಂಗಕ್ಕೆ ಬಂದದ್ದು ನಮಗೆ ಆಶ್ಚರ್ಯ.
ಹ್ಮ್ ಹಾ ಹಾ
ಹಾಗಂತ ಯುದ್ಧರಂಗಕ್ಕೆ ಬಂದಂತಹ ನಿಮ್ಮಲ್ಲಿ ಹೋರಾಟವನ್ನು ಮಾಡುವುದರ ಮುಖೇನ ನಿಮ್ಮನ್ನು ಸೋಲಿಸುವುದಕ್ಕೆ ಮುಂದಾಗುವುದಾ?
ಹ್ಮ್ ಹ್ಮ್ ಈಗೆಲ್ಲ ಹೇಗೆ ಗೊತ್ತಾ, ಹೆಣ್ಣು ಮಕ್ಕಳು ಹೋಗುವುದು ಯಾವ ವಿಶೇಷ ಅಲ್ಲ.
ಹ ಹ
ಯಾವ ಸ್ಥಳದ ಹಿರಿಮೆ ಗರಿಮೆ ಹೆಚ್ಚಬೇಕು, ವಿರೋಧಿಗಳನ್ನು ಹೊಡೆಯಬೇಕು ಅಂತಾದರೆ ಹೆಣ್ಣು ಮಕ್ಕಳು ಎಲ್ಲಿ ಮುಂದಾಗಿ ಹೋಗುತ್ತಾರೋ ಅಲ್ಲಿ ಮಾತ್ರ ಗೆಲುವು ಸಾಧ್ಯ ಆಗುತ್ತದೆ.
ಹ ಹ ಹ ಅದು ಹೌದು.
ಹ್ಮ್ ಹ್ಮ್
ಆದರೆ ಈಗ ನಾನು ಹೊಡೆಯಲಿಕ್ಕೆ ಮುಂದಾದೆ ಅಂತ ಆದ್ರೆ ನಿಮ್ಮ ಪ್ರಾಣ ಹೋದ್ರೆ ನನಗೆ ಹೆದರಿಕೆ ಆಗುವುದದೇ.
ಹ್ಮ್ ಹಾ ಎಂತದು?
ಸ್ತ್ರೀ ಹತ್ಯೆ ಬರ್ತದೆ ನನಗೆ.
ಹಾ
ಸ್ತ್ರೀ ಹತ್ಯೆಕ್ಕಾಗಿ ಬೆದರುವವರು ನಾವು.
ಹ್ಮ್
ಆ ಕಾರಣಕ್ಕಾಗಿ ನಿನ್ನಲ್ಲಿ ಯುದ್ಧವನ್ನು ಮಾಡೋಣವೋ?
ಹ್ಮ್ ಅಯ್ಯ,
ಸಾಧ್ಯ ಇಲ್ಲ. ಸ್ತ್ರೀ ಹತ್ಯೆಯ ದೋಷ ಬಂದ್ರೆ ಅಂತ ಹೆದರಿಕೆ.
ಅಲ್ಲ, ಅದಾಗುವುದಿಲ್ಲ ಇದಾಗುವುದಿಲ್ಲ ಅಂದ್ರೆ ಇಲ್ಲಿ ಬಂದದ್ದು ಯಾಕೆ ಅಂತ ಪ್ರಶ್ನೆ ಬರ್ತದೆ.
ಅಲ್ಲ, ಬರುವ ಬಂದಿದ್ದ ಯುದ್ಧಕ್ಕಾಗಿ ಅನಿವಾರ್ಯ ಆಗಿ ಹೋಯ್ತಲ್ಲ.
ಹಾ ಹಾ ಹ್ಮ್
ಆದ್ರೆ ಯುದ್ಧವನ್ನು ಮಾಡದೆ ಹಾಗೆ ಇರೋಣವೋ?
ಹಾ ಬಂದ ಬಂದ ಮೇಲೆ ಕಷ್ಟವೋ ನಷ್ಟವೋ ಮಾಡೇ ಹೋಗುವುದೇ.
ಅದಕ್ಕೂ ಅವಕಾಶ ಇಲ್ಲ. ನೀನೇ ತಂದಿಟ್ಟುಕೊಂಡಂತಹ ಪರಿಸ್ಥಿತಿ ಅಲ್ಲ, ಅದಕ್ಕಾಗಿಯೇ ಬಂದದ್ದು.
ಹಾ ಹಾ ಹಾ
ಅತ್ತೆ, ನಿನ್ನನ್ನ ಈಗಾಗಲೇ ಲೋಕವೆಲ್ಲ ಕೊಂಡಾಡಿರುವಂತಹದ್ದು, ಸ್ತ್ರೀಯರಲ್ಲಿ ರತ್ನ ನೀನು ಎಂಬ ಹಾಗೆ ಹಾಗೆ ಕೊಂಡಾಡುವಂತಹ ನಿನ್ನನ್ನ ಈ ರೀತಿಯಾಗಿ ನೀನು ಮಾಡಿದ್ರೆ ನಾಳೆ ಲೋಕ ಏನಂತ ಆಡಿಕೊಂಡೀತ ಹೇಳು?
ಹಾ ಹ್ಮ್ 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 ಏನು?
ಯಾಕಂದ್ರೆ ಸ್ತ್ರೀ ಆದವಳು ಏನು ಕಾರ್ಯ ಮಾಡಬೇಕಿತ್ತೋ ಅದನ್ನ ಮಾಡದೆ ಯುದ್ಧಕ್ಕೆ ಬಂದು ಈ ರೀತಿಯಾಗಿ ಸೆಣಸುವುದಕ್ಕೆ ಮುಂದಾಗಿದ್ದಾಳೆ, ಮನೆಯ ಮರ್ಯಾದೆಯನ್ನೇ ಲೋಕದಲ್ಲಿ ಹಾಕಿದ್ದಾಳೆ ಅಂತ ನಾಳೆ ಜನರು ಮಾತಾಡಿಕೊಂಡ್ರೆ ಏನಾಗುತ್ತದೆ?
ಹ್ಮ್ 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 ಹಾ ಹ್ಮ್ ಹ್ಮ್ ಹಾ ಹಾ
ಅಲ್ಲ, ನಾನು ನಿನ್ನ ಅಳಿಯನಾಗಿ ಒಂದು ಒಳ್ಳೆ ಮಾತಾಡುವುದು.
ಎಂತದು?
ಅತ್ತೆ, ಈ ಯುದ್ಧ ಎಲ್ಲ ಬೇಡ, ಬಿಟ್ಟು ಬಿಡಿ.
ಹಾ ಹಾ
ಯುದ್ಧ ಮಾಡುವುದು ಬೇಡವೇ ಬೇಡ.
ನೋಡು, ಯುದ್ಧ ಬೇಡ ಎನ್ನುವ ಪಾಠ ನಿನ್ನಿಂದ ನನಗೆ ಬೇಕಾದ್ದಿಲ್ಲ.
ಇದುವರೆಗೆ ಆದದ್ದಾಗಿ ಹೋಗ್ಲಿ. ಹಾ ಏನು?
ಯೋಚನೆ ಮಾಡಿ ನೋಡು, ನೀನು ನನ್ನಲ್ಲಿ ಯುದ್ಧಕ್ಕೆ ಬರಬಾರದಿತ್ತು.
ಹಾ
ನೀನು ಇಂದು ಮದುವೆಯಾಗಿ ನಿಂತಿದ್ದೀಯ ಅಂತ ಆದ್ರೆ ಅದಕ್ಕೆ ಕಾರಣ ನಾನೇ.
ಹೌದು.
ನಿನ್ನ ಮದುವೆಯಲ್ಲಿ ಮಾಡಿದ ಉಪಕಾರ ಎಲ್ಲವನ್ನ ಮರೆತು ಅತ್ತೆಗೆ ಹೊಡೆಯೋದಕ್ಕೆ ಬಂದಿದ್ಯಾ?
ಬಿಡಿ ಬಿಡಿ ಬಿಡು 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 ಶೌರ್ಯಗಳು ಪರಾಕ್ರಮ ಎನ್ನೋಳು, ಬಿಡು ಬಿಡು ಶೌರ್ಯಗಳು ಪರಾಕ್ರಮ ಎನ್ನೋಳು, ಬಿಡು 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 ಬಿಡು.
ಬಿಡು, ಆ ಮದುವೆ ಸುದ್ದಿ ಎಲ್ಲ ಹಾಗಿರ್ಲಿ.
ಎಂತದ್ದು ಮದುವೆ ಸುದ್ದಿ ಹಾಗಿರ್ಲಿ.
ಅದಾಗ ಹಾ
ಆಗ ಮದುವೆ ಆಗ್ಬೇಕು ಮದುವೆ ಆಗ್ಬೇಕು ಅಂತ ಕೂಣದೆ, ಈಗ ಮದುವೆ ಆಗಿ ಇಷ್ಟು ಕಾಲ ಆದ್ಮೇಲೆ ಮದುವೆ ಸುದ್ದಿ ಎಲ್ಲ ಹಾಗಿರ್ಲಿ ಅಂತ ಹೇಳ್ತೀಯ.
ಆಗ ಮದುವೆ ಆಗುವಾಗ ನಮ್ಮ ಪಕ್ಷದಲ್ಲಿದ್ದೆ, ಈಗ ನಮ್ಮನ್ನೇ ವಿರೋಧ ಮಾಡಿಕೊಳ್ಳಿಕ್ಕೆ ಮುಂದಾದಲ್ಲ.
ಹಾ, ನಾ ನಾನು ವಿರೋಧ ಮಾಡಿದ್ದಲ್ಲ, ನೀನೇ ವಿರೋಧಿಸುವುದಕ್ಕೆ ಬಂದದ್ದು. ಮದುವೆ ಆಗುವಾಗ ಅತ್ತೆ ನಮ್ಮ ಪಕ್ಷದಲ್ಲಿ ಇದ್ದಳು ಅನ್ನೋ ಅಭಿಮಾನ ನಿನಗಿದ್ರೆ ಅಲ್ಲಿ ನಿಲ್ಲುವುದಲ್ಲ, ಇಲ್ವಾ?
ಹಾ, ಅದ ಅದೆಲ್ಲ ಆಗುದಿಲ್ಲ.
ಮತ್ ಮತ್ತೊಂದು ಮದುವೆ ಮಾಡ್ಸು ಅಲ್ವಾ? ಹಾ ಹಾ, ಅಂದ್ರೆ ಒಂದು ಮದುವೆ ಸಾಕಾಯ್ತಾ?
ಬೇಡ ಬೇಡ ಬೇಡ, ನಂಗೆ ಒಂದು ಮದುವೆ ಆದ್ರೆ ಸಾಕು. ಹಾ, ನೀನ್ ಮಾಡಿಸಿದ್ದಲ್ವಾ, ಈಗ ಅದಷ್ಟು ಮದುವೆ ಸಾಕು.
ಹಾ ಹಾ
ಈಗ ನೀನು ಹೆಚ್ಚು ಮುಂದುವರಿದೆ ಅಂತ ಆದ್ರೆ ಮದುವೆ ಸುದ್ದಿಯೇ ಇಲ್ಲ, ಎಂಥದ್ದು ಇಲ್ಲ.
ಹಾ, ನಾನು ಮುಂದುವರೆದ ಆಗಿದೆ, ಮುಂದುವರಿತೀಯ ಇಲ್ಲ ಅಂತ ನೀನು ನೋಡ್ಕೊ.
ಅಲ್ಲ, ನಾ ಯುದ್ಧಕ್ಕೆ ಬಂದಿದ್ದೇನೆ, ಬಾಣ ತೆಗೆದಿದ್ದೇನೆ, ಬಿಡುವುದು ಬಿಡುವುದೇ.
ಹಾ ಹಾ, ನಿನ್ನ ಬಾಣ, ಹಾ ನಿನ್ನ ಬಾಣ ಎಲ್ಲಾಗುತ್ತದೆ ಅತ್ತೆಯಾಗಿ ನಾನು ಹೇಳಬಾರ್ದು, ಎಲ್ಲಿ ಪ್ರಯೋಜನಕ್ಕೆ ಬರ್ತದೆ, ಪ್ರಪಂಚಕ್ಕೆ ಗೊತ್ತಿರೋದು, ಇಲ್ಲ ಆಗುವುದಿಲ್ಲ ಅದು.
ನಿನಗೆ ಹೆದರಿಕೆ ಇದ್ರೆ ಅಲ್ಲ, ನನ್ನಲ್ಲಿ ಮಾರಕಾಸ್ತ್ರ ಉಂಟು ಗೊತ್ತುಂಟಾ?
ಹಾಗಾದ್ರೆ ಮೊದಲು ನಿನ್ನ
ಏನೇ ಭ್ರಮರ ಭಾಸೆಯಾಜ್ಞಸೇನೆ ಗೋಪಯಗೆ, ಏನೇ ಭ್ರಮರ ಭಾಸ, ಏನೇ ಭ್ರಮರ ಭಾಸ, ಏನೇ ಭ್ರಮರ ಭಾಸೆ, ಏನೇ ಭ್ರಮರ ಭಾಸೆ ಯಾಜ್ಞಸೇನೆ, ಏನೇ ಭ್ರಮರ ಭಾಸ, ಏನೇ ಭ್ರಮರ ಭಾಸ, ಭ್ರಮರ ಭಾಸ, ಭ್ರಮರ ಭಾಸ ಯಾಜ್ಞಸೇನೆ ಕೋಪವೇಗೆ, ಯಾಜ್ಞಸೇನೆ ಕೋಪವೇಗೆ, ಕೋಪವೇಗೆ. ಏನೇ ಭ್ರಮರ ಭಾಸೆ ಯಾಜ್ಞಸೇನೆ, ಏನೇ ಭ್ರಮರ ಭಾಸೆ ಯಾಜ್ಞಸೇನೆ ಕೋಪಯೇಗೆ, ಯಾಜ್ಞಸೇನೆ ಕೋಪಯೇಗೆ, ಕೋಪಯೇಗೆ. ಮಾನವುಳ್ಳ ಸತಿಯರಿಗೆ ನಿಧಾನವಲ್ಲ ಜೋಕೆ, ಮಾನವುಳ್ಳ ಸತಿಯರಿಗೆ, ಮಾನವುಳ್ಳ ಸತಿಯರಿಗೆ ನಿಧಾನವಲ್ಲ ಜೋಗೆ ಜೋಗಿ ಜೋಗಿ ಜೋಗೆ. ಮಾನವುಳ್ಳ ಸತಿಯರಿಗೆ, ಮಾನವುಳ್ಳ ಸತಿಯರಿಗೆ ನಿಧಾನವಲ್ಲ ಜೋಗೆ ಜೋಗೆ ಜೋಗೆ. ಮಾನವುಳ್ಳ ಸತಿಯರಿಗೆ ನಿಧಾನವಲ್ಲ ಜೋಗೆ. ಏನೇ ಭ್ರಮರ ಭಾಸೆಯಾಜ್ಞ ಸೇನೆ ಕೋಪಯಗೆ. ಮಾನವುಳ್ಳ ಸತಿಯರಿಗೆ ನಿಧಾನವಲ್ಲ ಜೋಗೆ. ಮಾನವುಳ್ಳ ಸತಿಯರಿಗೆ ನಿಧಾನ ಅಲ್ಲ ಜೋಗೆ, ನಿಧಾನವಲ್ಲ ಜೋಗೆ ಜೋಗೆ ಜೋಗೆ, ನಿಧಾನವಲ್ಲ ಜೋಗೆ. ಏನೇ ಭ್ರಮರ ಬಾಸೆ, ಏನೇ ಭ್ರಮರ ಬಾಸೆ ಯಾಜ್ಞಸೇನೆ ಕೋಪವೇಗೆ. ಏನೇ ಮನವುಳ್ಳ ಸತಿಯರಿಗೆ ನಿಧಾನವಲ್ಲ ಜೋಗೆ. ಸಾನುರಾಗದಿಂದ ಯದು ವಿಧಾನವಲ್ಲ ಮುರಿದೇ. ದಿತ್ತೊಂತ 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 ತೈ ದಿತ್ತೊಂತ ತೈ ತೈ ತಾನೇ. ಸಾನುರಾಗದಿಂದ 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 ಯದು ವಿಧಾನವೆಲ್ಲ ಯದುವಿತಾನ ಯದುವಿತಾನ ಯದುವಿತಾನವೆಲ್ಲ ಮುರಿದೆ ಸಾನುರಾಗದಿಂದ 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 ಯದುವಿತಾನ ಮುರಿದೆ ಸಾನುರಾಗದಿಂದ ಯದುವಿತಾನವೆಲ್ಲ ಮುರಿದೆ ಮುರಿದೆ ಮುರಿದೆ. ನೀಯೇ ನರಿಯದವಳೆ, ನೀನೇ ನರಿಯದವಳೆ, ನೀಯೇನ್ ಅರಿಯದವಳೆ, ನಮ್ಮೊಳಿ ನಿರೋಧ ಭರಿದೆ, ನಮ್ಮೊಳಿ ನಿರೋಧ ಭರಿದೆ, ನಮ್ಮೊಳಿ ವಿರೋಧ ಬರಿದೆ. ಸಾನುರಾಗದಿಂದ ಎದುರಿತಾನವೆಲ್ಲ ಮುರಿದೆ. ನೀ ಏನರಿಯದವಳೆ, ನಮ್ಮೊಳಿ ನಿರೋಧ ಬರಿದೆ. ನೀ ಏನರಿಯದವಳ, ನಮ್ಮೊಳಿ ನಿರೋಧ ಬರಿದೆ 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 ಬರಿದೆ, ಈ ನಿರೋಧ ಬರಿದೆ. ಏನೇ ಭ್ರಮರ ಭಾಸ ಭ್ರಮರ ಭಾಸ ಭ್ರಮರ ಭಾಸ ಆ ಸಾನುರಾಗದಿಂದ ಯದುವಿತಾನವೆಲ್ಲ ಮುರಿದೆ ಮುರಿದೆ ಮುರಿದೆ. ನೀನೇ ನರಿಯದವಳೆ, ನೀ ಏನರಿಯದವಳೆ, ನಮ್ಮೊಳಿ ನಿರೋಧ ಬರಿದೆ, ನಮ್ಮೊಳಿ ನಿರೋಧ ಬರಿದೆ, ಮುರಿದೆ ಬರಿದೆ ಬರಿದೆ ಯದುವಿತಾನ ಮುರಿದೆ. ಏನೆ ಬ್ರಹ್ಮರ ಭ್ರಮರ ಭಾಸೆ ಏನೇ ಸಾನುರಾಗದಿಂದ ಎದುರಿತಾನವೆಲ್ಲ ಮುರಿದೆ, ನೀಯೇ ನರಿಯದವಳೆ ನಮ್ಮೊಳಿ ನೀರೋದ ಬರಿದೆ, ನೀಯೇ ನರಿಯದವಳೆ ನಮ್ಮೊಳಿ ನೀರೋದ ಬರಿದೆ. ಏನೇ ಭ್ರಮರ ಭಾಸೆ ಏನೇ ಭ್ರಮರ ಭಾಷೆಯಾಜ್ಞಸೇನೆ ಕೋಪಯಗೆ ಮಾನವುಳ್ಳ ಸತಿಯರಿಗೆ ನಿಧಾನವಲ್ಲ ಯೋಗಿ ಯೋಗಿ.
ಕೃಷ್ಣ ಪರಮಾತ್ಮ ಅಣ್ಣ ನಮೋ ನಮಃ.
ತಂಗಿ, ಒಳ್ಳೇದಾಗ್ಲಿ ತಂಗಿಗೆ.
ಹ್ಮ್
ತಂಗಿ ದ್ರೌಪದಿ,
ಅಣ್ಣನ ಬಾಯಿಂದ ಇಷ್ಟು ಬಂದ್ರೆ ಸಾಕು.
ಇಷ್ಟು ಯಾವತ್ತಿಗೂ ಬರ್ತದೆ.
ಹೌದು.
ನಾನೆಲ್ಲ ಭಾವಿಸಿದ್ದು ಇಷ್ಟೇ ಅಲ್ಲ, ಮತ್ತು ಹೆಚ್ಚಿಗೆ ಈ ಅಣ್ಣನ ಬಾಯಿಂದ ನೀನು ಕರೆಸಿಕೊಳ್ಳುತ್ತೀಯಂತ.
ಹಾ ಹಾ, ಎಂಥದ್ದು?
ಇಲ್ವಪ್ಪ, ಇಷ್ಟಕ್ಕೆ ನಿಂತೋಗ್ತದೋ ಅಂತ ಕಾಣ್ತದೆ.
ಯಾಕೆ ನಿಂತೋಗುತ್ತದೆ?
ಓ ತಂಗಿ, ನಿನ್ನನ್ನು ನಾನು ಕಂಡದ್ದು ಇದೇ ಪ್ರಥಮ ಅಲ್ವೇ ಅಲ್ಲ, ಹೆಚ್ಚು ಕಡಿಮೆ ಒಟ್ಟೊಟ್ಟಿಗೆ ಇದ್ದ ಹಾಗೆ ಅಲ್ವಾ?
ಓ ಹ್ಮ್ ಹ್ಮ್ ಹೌದು. ಹ್ಮ್ ಹೆಸರಿನಲ್ಲೂ ಸಾಮರ್ಥ್ಯ ಉಂಟು, ಬದುಕಿನಲ್ಲೂ ಸಾಮರ್ಥ್ಯ ಸಾಮರ್ಥ್ಯ ಉಂಟು.
ಆದರೆ ಹೌದು, ನಾನು ಕೃಷ್ಣನಾದ್ರೆ ಅಲ್ವಾ ಹಾಗೆ.
ನಾನು ಕೃಷ್ಣೆ. ಹೌದು. ಹ್ಮ್ ಹ್ಮ್
ಆದರೆ ಈ ಮೊದಲು ನಿನ್ನನ್ನು ಕಂಡಾಗ ಪ್ರೀತಿ, ಮಮತೆ, ವಾತ್ಸಲ್ಯ, ಸಹಾನುಭೂತಿ ಇವೆಲ್ಲವೂ ನನಗೆ ಬಂದದ್ದುಂಟು.
ಹ್ಮ್ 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 ಹಾ, ಈಗೇನು ಕುಂತಾದದ್ದು?
ಆ ಭಾವನೆಗಳೆಲ್ಲ ಈಗ ಬರಿದಾಗಿ ಹೋಯಿತು.
ಯಾಕಣ್ಣ, ಏನಾಯಿತು?
ಕಾರಣ ಮತ್ತೇನು ಅಲ್ಲ, ನೀನು ಧರಿಸಿ ಬಂದಿರುವಂತಹ ಈ ಧಿರಿಸೆ ಇದಕ್ಕೆ ಕಾರಣ.
ಹಾ, ಅಲ್ಲ, ಒಂದು ದಿರಿಸಿನಿಂದ ಒಬ್ಬರ ಯೋಗ್ಯತೆಯನ್ನು ಅಳೆಯುವುದಲ್ಲ ಅಣ್ಣ.
ತಂಗಿ, ಯೋಗ್ಯತೆಯನ್ನು ನಾನು ಖಂಡಿತವಾಗಿ ಅಳೆಯುತ್ತಾ ಇಲ್ಲ ತಂಗಿ.
ಮತ್ತೆ?
ಈ ಧಿರಿಸಿನಲ್ಲಿಯೂ ನಿನ್ನ ಯೋಗ್ಯತೆ ಅಧಿಕವಾದದ್ದೇ.
ಹ್ಮ್
ಆದರೆ ಯಾರ ಸಮ್ಮುಖದಲ್ಲಿ ಅಂತಿತ್ತು.
ಏನಾಯ್ತು?
ಯಾವತ್ತಿಗೂ ಹಾಗೆ ಒಂದು ಕೆಲಸ ಮಾಡುವಾಗ ಯಾರ ಸಮ್ಮುಖದಲ್ಲಿ ನಾವು ಕೆಲಸ ಮಾಡಿದ್ರೆ ಸಫಲ ಆಗುತ್ತೇವೆ, ಎಲ್ಲೇ ಕೆಲಸ ಮಾಡಿದ್ರೆ ಸಫಲ ಆಗುತ್ತೇವೆ.
ಹ್ಮ್ ಹ್ಮ್ ಹಾ, ಹೇಗೆ?
ನಮ್ದೆಲ್ಲ ಹೇಗೆ ಗೊತ್ತುಂಟ? ಜಾಗ ನೋಡಿ ಕೆಲಸ.
ಅಲ್ಲ, ಅದು ನಿನ್ನ ಯೋಗ್ಯತೆ, ನಿನ್ನ ಸಾಮರ್ಥ್ಯ, ಮತ್ತೆ ಸ್ಥಳವನ್ನು ನೀನೇ ನಿರ್ಮಾಣ ಬೇಕಾದ್ರೂ ಮಾಡಿಕೊಳ್ಳುತ್ತಿ.
ನಮಗೆ ಭಾವನೆ ಹುಟ್ಟಬೇಕು, ನಮ್ಮದು ಭಾವನೆಯ ಕೆಲಸ.
ಹಾ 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 ಹಾ
ಆದ್ರೆ ನಿನ್ನದ್ದು ಹಾಗಾಗ್ಲಿಲ್ಲ. ಭಾವನೆಯಲ್ಲಿ ರಹಿತವಾಗಿ ಹೋಯಿತು.
ಹಾ
ಅಣ್ಣನೆಂಬ ಭಾವನೆ, ಗಂಡನೆಂಬ ಭಾವನೆ, ತಂಗಿ ಎಂಬಂತಹ ಭಾವನೆ, ತನ್ನ ಕುಟುಂಬದವರು ಎಂಬಂತಹ ಭಾವನೆಯನ್ನು ನೀನು ಬಿಟ್ಟು ಬಿಟ್ಟೆ.
ಹಾ ಹಾ. ಆದರೂ ಒಂದು ಕೆಲಸ ಮಾಡುವಾಗ ಭಾವನೆಯನ್ನೇ ಇರಿಸಿಕೊಂಡ್ರೆ ಕೆಲಸಕ್ಕೆ ತೊಂದರೆ ಆಗುತ್ತದೆ.
ಯಾವುದು? ಹ ಹ
ಕೆಲಸ ಮಾಡುವ ಕೆಲಸ ಮಾತ್ರ ನೋಡಬೇಕು.
ಹ
ಕೆಲಸದಲ್ಲಿ ಭಾವನೆ ಅಡ್ಡ ಬಂದರೆ ಕರ್ತವ್ಯ ಲೋಪ ಆಗ್ತದೆ.
ಖಂಡಿತ ತಪ್ಪು ಕಲ್ಪನೆ.
ಏನು?
ಕರ್ತವ್ಯದಲ್ಲಿ ಎಲ್ಲೂ ಲೋಪ ಆಗುವುದಿಲ್ಲ.
ಹಾ ಹ್ಮ್
ಯಾಕೆ ಗೊತ್ತಾ? ಈ ಕ್ಷಣಕ್ಕೆ ನೀನು ಭಾವನೆಯನ್ನು ಇರಿಸಿಕೊಂಡದ್ದೇ ಹೌದು ಅಂತಾದ್ರೆ ಖಂಡಿತವಾಗಿ ನಿನ್ನನ್ನು ಎಲ್ಲರೂ ಮನ್ನಿಸುತ್ತಾ ಇದ್ರು, ಮಾನಿಸುತ್ತಾ ಇದ್ರು.
ಹಾ ಹಾ
ಕಾರಣ ನಿನ್ನ ಮೊದಲಿನ ಚರ್ಯ ಚಟುವಟಿಕೆಗಳೇ ಹಾಗೆ.
ಹ್ಮ್ ಹ್ಮ್ ಹ್ಮ್
ಭ್ರಮರ ಭಾಷಿಣಿ ನೀನು. ನೀನು ಮಾತನಾಡಿದ್ರೆ ಹಾಗೆ. ದುಂಬಿ ಒಂದು ಹೇಗೆ ಹೂವಿನ ಮಕರಂದನವನ್ನು ಹೀರುವಾಗ ಯಾವ ರೀತಿಯ ಸುಸ್ವರವನ್ನು ಹೊರಸೂಸುತ್ತದೋ ಅಂತೆಯೇ ನಿನ್ನ ಮಾತುಗಳಾಗಿತ್ತು.
ಹಾ ಹಾ ಹ್ಮ್
ಮಾನಕ್ಕೆ ಅತಿ ಹೆಚ್ಚು ಪ್ರಾಶಸ್ತ್ಯವನ್ನು ನೀನು ನೀಡುವ ಕಾರಣಕ್ಕಾಗಿ ನಿನ್ನನ್ನ ಮಾನಿನಿ ಅಂತ ಸಂಬೋಧಿಸಿದರು.
ಹಾ ಹ್ಮ್ ಏನು?
ಆದ್ರೆ ಒಂದಂತೂ ಸ್ಪಷ್ಟವಾಯಿತು, ಯಾವುದೇ ಒಂದು ಮಕ್ಕಳು ಹುಟ್ಟಿದ್ರು ಅವರ ತಂದೆ ತಾಯಿಗಳ ಗುಣ ಎನ್ನುವುದು ಸ್ವಲ್ಪವಾದರೂ ಅಡಕವಾಗಿರ್ತದಂತೆ.
ಹ್ಮ್ ಹೌದು.
ನೀ ಬೆಂಕಿಯಲ್ಲಿ ಹುಟ್ಟಿದವಳು ಮಹಾರಾಯ್ತಿ, ಬೆಂಕಿಯ ಗುಣ ಬಿಡ್ತೀಯ ನೀನು.
ಹ್ಮ್ ಹ್ಮ್ ಹ್ಮ್
ಈ ಹೊತ್ತು ಬೆಂಕಿಯಂತೆ ಉರಿ ಉರಿದು ಉರಿ ಉರಿದು ರಣಚಂಡಿಯಾಗಿ ನಿಂತಿದ್ದಿ.
ಹ್ಮ್ ಹಾ
ತಂಗಿ, ನಿನಗೆ ಖಂಡಿತವಾಗಿ ಇದು ಶೋಭಾಯಮಾನವಾದದ್ದಲ್ಲ.
ಓಹೋ,
ನಮ್ಮ ಯದು ಪರಿವಾರದವನ್ನೆಲ್ಲ ಬರಿದೆ ಸೋಲಿಸಿದ್ದೀಯಲ್ಲ, ನನಗೂ ನಿನಗೂ ಯಾವ ರೀತಿಯ ಜಗಳ ಅನ್ನುವುದು ಬೇಡವಾ?
ಹೌದು. ಹ್ಮ್
ಹಾಗಾಗಿ ಇಂತಹ ಕಾರ್ಯಗಳನ್ನೆಲ್ಲ ಮಾಡುವುದನ್ನು ಬಿಟ್ಟು ತಪ್ಪಾಯಿತು ಅಂತ ಕ್ಷಮೆ ಕೇಳಿದ್ರೆ ಒಳ್ಳೇದಾಗ್ತದೆ.
ಓ ಮಾಧವ,
ಮಾಧವನೆ ಲಾಲಿಸೋ ಮಾಧವನೆ ಲಾಲಿಸು ವಿನೋದದಿನ್ ಎನ್ನ ನುಡಿ. ಮಾಧವನೆ ಲಾಲಿಸು ವಿನೋದದಿಂದ ಎನ್ನ ನುಡಿ. ಈ ಧನಂಜಯ ತಾವ್ರಗೋದರ ನೋಳಿಂದು, ಈ ಧನಂಜಯ ತಾವ್ರಗೋದರ ನೋಳಿಂದು. ಈ ಧನಂಜಯ ತಾವ್ರಗೋದರ ನೋಳಿಂದು ಕಾದಿ ಸೋಲಿಸೆ ನರನ ಛೇದಿಸಿದರಿಂದು, ಕಾದಿ ಸೋಲಿಸೆ ನರನ ಭೇದಿಸಿದರಿಂದ ನಿನಗಾದುದೇ ಕೊರತೆ, ಕೊರತೆ ಪೇಳೈದಯ ಸಿಂಧು, ನಿನಗಾದುದೇ ಕೊರತೆ ಪೇಳೈದಯ ಸಿಂಧು. ಕಾದಿಸೋಲಿದೆ ನರನ ಭೇದಿಸಿದರಿಂದ ನಿನಗಾದುದೇ ಕೊರತೆ ಪೇಳೈ ದಯಾ ಸಿಂಧು. ಮಾಧವ.
ಓ ಮಾಧವ, ಆಶ್ಚರ್ಯ ಆಗುತ್ತದೆ.
ತಂಗಿ ದ್ರೌಪದಿ, ಯಾಕೆ ತಂಗಿ?
ನಾವೆಲ್ಲ ಮನೆಯವರು ಒಟ್ಟಾಗಿ ಇಷ್ಟು ದಿನ ಇದ್ದದ್ದು ಹೌದು, ಈಗ ನಮ್ಮಲ್ಲಿ ಕಲಹ ಪ್ರಾರಂಭ ಆದದ್ದು ಹೌದು.
ಹಾ, ಹ್ಮ್, ತಪ್ಪಲ್ವೇನೆ?
ಪ್ರಥಮವಾಗಿ ಕಲಹ ಪ್ರಾರಂಭ ಆದದ್ದು ಭೀಮಸೇನರಿಗೂ ಪಾರ್ಥರಿಗೂ.
ಹಾ, ಆಗಿರಬಹುದು.
ಅವರ ಪಕ್ಷವನ್ನಂತೂ ನಾನು ಬಂದೆ, ಅರ್ಜುನನ ಪಕ್ಷಪಾತಿಯಾಗಿ ಸುಭದ್ರ ಬಂದಳು.
ಹ್ಮ್, ಇಷ್ಟು ದಿವಸ ಹಾಗಾಗಿರ್ಲಿಲ್ಲ.
ಹ್ಮ್
ಪಾಂಡವರೆಲ್ಲವರು ಒಂದೇ ಪಕ್ಷ ಅಂತ ಭಾವಿಸಿದ್ದು.
ಹ್ಮ್
ನಿಮ್ಮ ಪಕ್ಷದಲ್ಲೇ ಹೀಗೆ ಒಡ್ಕೊಂಡು ಹೋಗ್ತದೆ ಅಂತ ಗೊತ್ತಿರಲಿಲ್ಲ ನನಗೆ.
ಒಡಕು ಬರ್ತದೆ ಯಾವಾಗ ಗೊತ್ತಣ್ಣ?
ಯಾವಾಗ ತಂಗಿ?
ಇಂಥದ್ದೊಂದು ಹೊರಗಿನವರು ಬಂದಾಗ.
ಹಾ, ಯಾಕೆ?
ಯಾಕೆ? ಕೆಲವು ಸಂದರ್ಭಗಳೇ ಹಾಗಿರ್ತದೆ.
ಬಹುಶಃ ಈ ಮಾತು ನನಗೆ ತಾಗ್ಸಿದ್ದ ಹೇಗೆ?
ಯಾಕಣ್ಣ ಹೀಗೆ ಯೋಚನೆ ಮಾಡುತ್ತೀನಿ ನೀನು?
ಅಲ್ಲ, ಯಾಕೆ ನೀನು ಹೀಗೆ ಹೇಳ್ತಿ ಹೇಳು?
ಕಾರಣ ಉಂಟಣ್ಣ.
ಯಾವುದು ತಂಗಿ?
ನಾವೆಲ್ಲ ಒಟ್ಟಾಗಿ ಇದ್ದದ್ದು, ನಮ್ಮಲ್ಲಿ ಜಗಳ ಪ್ರಾರಂಭ ಆದದ್ದು, ನಾನು ಸುಭದ್ರೆಗೆ ಹೊಡೆದದ್ದು, ಭೀಮಸೇನ ಪಾರ್ಥರಿಗೆ ಯುದ್ಧ ಆದದ್ದು, ನಮ್ಮಲ್ಲೆಲ್ಲ ಹೊಡೆದಾಟ ಪ್ರಾರಂಭ ಆಯಿತು.
ಹಾ, ಹ್ಮ್, ಹಾ ಹಾ, ಹ್ಮ್,
ಇಲ್ಲಿ ತಪ್ಪಿಲ್ಲ. ಯಾಕೆ?
ಯಾಕೆ?
ನಾವೆಲ್ಲ ಒಂದೇ ಮನೆಯವರು.
ಹಾ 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 ಹಾ, ಹ್ಮ್, ಹಾ,
ಇಂದು ಜಗಳಾಡಿಕೊಳ್ತೇವೆ, ನಾಳೆ ಸರಿಯಾಗುತ್ತದೆ. ಹೇಳಿದೆಯಲ್ಲ, ಇವರನ್ನೆಲ್ಲ ಯಾಕೆ ಹೊಡೆದೆ ತಂಗಿ ಎನ್ನುವುದಾಗಿ.
ಹೌದು,
ಅವರೆಲ್ಲರೂ ನನ್ನನ್ನು ಘಾತಿಸುವುದಕ್ಕೆ ಬಂದರು, ನಿನ್ನ ಯದುಪರಿವಾರವೆಲ್ಲವೂ ನನ್ನನ್ನು ಘಾತಿಸುವುದಕ್ಕೆ ಬಂತು.
ಹಾ, ಓಹೋ,
ಹಾಗಾಗಿ ಅವರನ್ನು ಹಿಮ್ಮೆಟ್ಟಿಸಿದೆ ನಾನು. ನಾನು ಇಷ್ಟೆಲ್ಲ ಜನರಿಗೆ ಹೊಡೆದೆ ಅಂತಾದರೆ ಅಣ್ಣ, ನಿನಗಾದ ಕೊರತೆ ಎಂಥದ್ದು, ನಿನಗಾದ ಸಮಸ್ಯೆ ಎಂಥದ್ದು, ನನ್ನಲ್ಲಿ ಬಂದು ಹೀಗೆ ಕೇಳುವುದು ಯಾಕೆ?
ಹ್ಮ್ ಹ್ಮ್ ಹ್ಮ್.
ಇದಕ್ಕೊಂದು ಅರ್ಥ ಉಂಟೇನಣ್ಣ?